ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು Megha. ಸೊ ಇದು ನಮ್ಮ second day of Munnar trip. ನಮಗೆ ಕೊಲುಕುಮಲೆ ಪೀಕಿಗೆ ಹೋಗೋಕೆ ಜೀಪ್ ಅವೈಲಬಿಲಿಟಿ ಸಿಗಲಿಲ್ಲ. ಸೊ ನಾವೇನು ಮಾಡಿದ್ವಿ, ಅರೌಂಡ್ 7:30 8 ಓ ಕ್ಲಾಕಿಗೆ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗಿದ್ವಿ. ಸೊ ಆವಾಗ ಸಿಕ್ಕಿತ್ತು ನಮಗೆ ಜೀಪ್. ಆದ್ರೆ ನಮಗೆ ಸನ್ರೈಸ್ ನೋಡೋಕಂತೂ ಭಾಗ್ಯ ಸಿಗಲಿಲ್ಲ. ಸೊ ಇಲ್ಲಿಂತ್ರನ ನೋಡ್ಕೊಂಡ್ವಿ, ಇಲ್ಲೇ ಕೂತ್ಕೊಂಡು ಆರಾಮಾಗಿ ಟೆಂಟ್ ಸ್ಟೇದಾಗ. ಬಟ್ ಅದೊಂದ್ರು ಮಿಸ್ ಆತಂದು ಭಾಳ ಬೇಜಾರಾತು. ಆದ್ರೆ ಅಲ್ಲೇ ಎಷ್ಟೋ ಮಂದಿ ಕೇಳಿದ್ವಿ, ಅಲ್ಲಿ ನಿಲ್ಲಾಕು ಜಾಗ ಸಿಕ್ಕಿಲ್ಲ, ಹೋಗಿ ಬಂದವರಿಗೆ ನಿಲ್ಲಾಕು ಜಾಗ ಸಿಗಂಗಿಲ್ಲ ಏನಂದ್ರೆ. ಬಟ್ ಮಿಸ್ ಮಾಡಿದ್ದು ಮಿಸ್ ಮಾಡ್ಕೊಂಡೇವಿ. ಬಟ್ ನೀವು ಹೋಗೋದಿತ್ತಂದ್ರೆ ಮುಂಚೆನೇ ಎಲ್ಲ ಜೀಪ್ದೆಲ್ಲ ಅವೈಲಬಿಲಿಟೀಸ್ ಕೇಳ್ಕೊಂಡು ಮಾಡ್ಕೊಂಡು ಮುಂಚೆನೇ ಬುಕ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಕೆಲವೊಂದು ಟೈಮ್ ಸಿಗಂಗಿಲ್ಲ, ಇಲ್ಲೇ ಬಂದು ಮಾಡ್ಬೇಕು. ಆಮೇಲೆ ಒಬ್ರಿಗೆ 500 ರುಪೀಸ್ ಇರ್ತೈತಿ. ಸೊ ನಾವು ಮುಂಜಾನೆದ್ದು ಚೆಕ್ಔಟ್ ಮಾಡಬೇಕಾಗಿತ್ತು. ಸೊ ನಾವು ಹಂಗೆ ನೋಡ್ಕೊಂಡು ಆ ಕಡೆಯಿಂದ ಆ ಕಡೆ ಹೋಗೋದಿತ್ತು ಬ್ಯಾಂಗ್ಳೂರಿಗೆ. ಸೊ ನಾವೆಲ್ಲ ಇದೆಲ್ಲ ನೋಡ್ಕೊಂಡು one more time, one last time peak view stay ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾವು ಕೊಲುಕುಮಲೆ ಪೀಕಿಗೆ ಜೀಪ್ ರೈಡ್ ಹೋಗ್ತೇವೆ. ಫೈನಲಿ ನಮಗೊಂದು ಜೀಪ್ ಸಿಕ್ತ. 6 ಮೆಂಬರ್ಸ್ ಅಷ್ಟೇ ತೊಗೋತಾರೆ ಒಂದು ಜೀಪ್ನಾಗ. ಸೊ ಇದು ನಮ್ಮ ಜೀಪ್, ಇವ್ರು ನಮ್ಮ ಟ್ರೆಕ್ ಲೀಡರ್. ಸೊ ಇವ್ರ ನೇಮ್ ಆದಿತ್ಯ ನಾಯಕ್ ಅಂತೇಳಿ. ಭಾಳ ಚಲೋತ್ನಾಗ ಕೋಆರ್ಡಿನೇಟ್ ಮಾಡಿದ್ರು. ಸೊ ನಮ್ದು ಸ್ಟಾರ್ಟ್ ಆಯ್ತು ಫೈನಲಿ ಜೀಪ್ ರೈಡ್. ನಾವು ಸ್ಟಾರ್ಟಿಂಗ್ ಸ್ಲೋ ಅಂದ್ಕೊಂಡ್ವಿ, ಬಟ್ ಎಷ್ಟು ದಡಮ್ ದುಡುಕಿ ಆಡ್ತೇವೆ ಅನ್ನೋದು ನಿಮಗೂ ಗೊತ್ತೈತೆ. ಯಾಕಂದ್ರೆ ನಂಗೆ ವಿಡಿಯೋ ಮಾಡೋಕ್ಕಂತೂ ಆಗಿಲ್ಲ. ಒಂದು ಸ್ವಲ್ಪನೂ ನಾವು ಎರಡೂ ಕೈ ಬಿಟ್ವಿ ಅಂದ್ರೆ ಮುಗೀತು, ಅಲ್ಲೇ ಕಿಚಡಿನ ಆಗಿ ಹೋಗ್ತೇವೆ. ಬಟ್ ವ್ಯೂ ಮಾತ್ರ ಮಸ್ತ್ ಇತ್ತು. ಆದ್ರೆ ಅಲ್ಲಿ ಗಾಡಿ ಹೊಡಿಯೋರಿಗೆ ಹ್ಯಾಟ್ಸ್ ಆಫ್ ಅಂದ್ರೆ ಹ್ಯಾಟ್ಸ್ ಆಫ್. ನೀವು ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿರಿ. ಸೊ ಒಂದು 4 ಕ್ಲಿಪ್ ಹಾಕ್ತೇನೆ ನೋಡ್ರಿ ಇದ್ರಾಗ, ಈ ಥರ ಇರ್ತೈತೆ ರೋಡ್ ಅಂಥೇಳಿ. ಸೊ ಲೈಟಾಗಿ ತಿಂದೋಗ್ರಿ. ಆಮೇಲೆ ಬೆನ್ನು ಇಲ್ದೋರಿಗೆ ಬರ್ತೈತಿ, ಇದ್ದೋರಿಗೆ ಹೋಗ್ತೈತಿ, ಆ ಥರ ಎಕ್ಸ್ಪೀರಿಯೆನ್ಸ್ ಆಕೈತ್ರಿ ಇಲ್ಲಿ. ಫೈನಲಿ ರೀಚ್ ಆದ್ವಿ ನಾವು ಪೀಕಿಗೆ. So this is how it was looking. Clouds ಎಲ್ಲ ಮೂವ್ ಆಗತ್ತಿತ್ತು, ಪೀಕ್ ವಾಸ್ ಗುಡ್. ಸೊ ಎಲ್ಲ ಮಸ್ತ್ ಮಜಾ ಬಂತು. ನೀವು ಲೇಟಾಗಿ ಹೋದ್ರೂ ಈ ಥರ ವ್ಯೂ ಇರ್ತೈತಿ. ಸೊ ಈ ಕಡೆ ಇರೋದು ತಮಿಳ್ನಾಡು, ಈ ಕಡೆ ಇರೋದು Kerala. ಸೊ ಇದ್ರ ಮಿಡಲ್ ಇರೋದನ್ನು ಕೊಲುಕುಮಲೈ ಪೀಕ್. ಸೊ ಮಸ್ತ್ ಮಜಾ ಬಂತು. ನೀವು ಒಂದ್ಸರಿ ವಿಸಿಟ್ ಮಾಡಿರಿ.
ಸೊ ಇದೆಲ್ಲ ನೋಡ್ಕೊಂಡು ಕೆಳಗೆ ಒಂದು ಸ್ವಲ್ಪ ಇಳಿದ್ರೆ ನಮಗೆ ಜಾಗ್ವಾರ್ ರಾಕ್ ಅಂತ ಹೇಳಿ ಒಂದು ವ್ಯೂ ಸಿಗ್ತೈತಿ. ಅದು ರಾಕ್ ಭಾಳ ಅಂದ್ರೆ ಭಾಳ ಸಣ್ಣದೈತಿ, ನಮ್ಗೆ ಇದನ ಅಂತ ಅನ್ಸ್ಬಿಡತ್ತೆ ಮ್ಯಾಲಿಂತ್ರ ಹೋಗುವಾಗ. ಬಟ್ ಕೆಳಗಡೆಂತ್ರ ನೋಡುವಾಗ ಸ್ವಲ್ಪ ದೊಡ್ಡ ಕಾಣಿಸ್ತೈತಿ. ಮೇ ಬಿ ಫೋಟೋದಾಗ ಅಷ್ಟು ದೊಡ್ಡ ಕಾಣಿಸ್ತೈತೆ ಅನಿಸ್ತೈತಿ, ನಾವು ನೋಡೋದ್ರಾಗ ಇದಾ ಅಂತ ಎಲ್ಲರದ್ದು ರಿಯಾಕ್ಷನ್ ಹಿಂಗೆ ಬಂದಿತ್ತು. ಸೊ ಅದು ಮಸ್ತ್ ಇತ್ತು, ನ್ಯಾಚುರಲಿ ಆಗಿದ್ದದು ಕಲ್ನಾಗ. ಸೊ ಇದ ನೋಡ್ರಿ, ಇದ್ರಲ್ಲಿ ನಿಮ್ಗೆ ಹೆಂಗೆ ಕಾಣಿಸ್ತೈತಿ ರೀ ಅದು ಫೋಟೋದಾಗ. ನೆಕ್ಸ್ಟ್ ನಾನು ನಿಮ್ಗೆ ಒಂದು ವಿಡಿಯೋ ಹಾಕ್ತೇನೆ, ಆ ವಿಡಿಯೋದಾಗ ಎಷ್ಟು ದೊಡ್ಡದು ಕಾಣ್ತೈತಿ, ಬಟ್ ನೋಡಕ್ಕೆ ಇಷ್ಟ ಸಣ್ಣದೈತಿ. ಇದು ನೋಡ್ರಿ, ಇದು ನೋಡಿದ ತಕ್ಷಣ ಯಪ್ಪ ಎಷ್ಟು ದೊಡ್ಡದೈತೆ ಕಲ್ಲು, ಅದು ಆ ದೊಡ್ಡ ಗುಡ್ಡಾನ ತಿಂದ್ಬಿಡ್ತೈತೇನೋ ಅಷ್ಟು ದೊಡ್ಡದೈತೆ ಅನಿಸ್ತೈತಿ ಇಲ್ಲಿ. ಸೊ ಫೋಟೋಗ್ರಫಿ ಮೇಲೆ ಹೋಗ್ತೈತೆ ಅಂತ ಅವಾಗ ಗೊತ್ತಾಯ್ತು ನಮ್ಗೆ. ಸೊ ಅದೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಒಂದು ಸಖತ್ ವ್ಯೂ ಸಿಕ್ತ್ರಿ. ಫುಲ್ ಕ್ಲೌಡ್ ಸ್ಟಾರ್ಟ್ ಮೂವ್ ಆಗಕತ್ವು, ಎಲ್ಲ ಮೈ ಮೇಲೆ ಬಂದುಬಿಡುತ್ತೆ. So finally I could touch clouds ಅಂತ ಹೇಳಿ ಫೀಲ್ ಆಗತ್ತಿತ್ತು. ಈ ವ್ಯೂ ಏನೈತಲ್ಲ ಇದು ಮಾತ್ರ ಮಸ್ತ್ ಇತ್ತು. ನಮ್ಮ ಟ್ರೆಕ್ ಲೀಡ್ ಬಯಾತಿದ್ರ ಬರ್ರಿ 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 ಹೋಗು, ನೆಕ್ಸ್ಟ್ ಹೋಗ್ಬೇಕು ನಾವು ಅಂಥೇಳಿ. ಆದರೂ ನಾ ಇದು ಎಕ್ಸ್ಪೀರಿಯನ್ಸ್ ಮಾತ್ರ ಮಿಸ್ ಮಾಡ್ಕೊಳ್ಳಿಲ್ಲ. ಫುಲ್ ಕ್ಲೌಡ್ಸ್ ಮೈ ಮೇಲೆ ಹೋದ್ವು. It was very good. Next ನಾವು ಹೋಗಿದ್ದು ಸಿಗ್ನಲ್ ಪಾಯಿಂಟ್ ಅಂಥೇಳಿ. ಸೊ ಇದು ಯಾಕೆ ಫೇಮಸ್ ಅಂತಂದ್ರೆ ಇಲ್ಲಿ ಶಾರುಖ್ ಖಾನಿಂದ ಚೆನ್ನೈ ಎಕ್ಸ್ಪ್ರೆಸ್ ಮೂವಿ ಒಳಗಿನ ಕಾಶ್ಮೀರ್ ಮೇತು ಕನ್ಯಾಕುಮಾರಿ ಸಾಂಗ್ ಐತಲ್ಲ, ಅದು ಇಲ್ಲೇ ಶೂಟ್ ಆಗಿತ್ತಂತ. ಸೊ ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು ವ್ಯೂ. ಬಟ್ ಇದು ಸಿಗ್ನಲ್ ಪಾಯಿಂಟ್ ಅಂತ ಯಾಕೆ ಇಟ್ಟಾರಂತ ಅರ್ಥ ಆಗಲಿಲ್ಲ, ಯಾಕಂದ್ರೆ ಇಲ್ಲಿ ಸಿಗ್ನಲ ಸಿಗಲಿಲ್ಲ ನಮ್ಗೆ, ಯಾರಿಗಾರ ತೋರ್ಸೋಣ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಚಾಕ್ಲೇಟ್ ಫ್ಯಾಕ್ಟ್ರಿ. ಸೊ ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇಲ್ಲಿಗೆ ನಮ್ದು second day of Munnar trip ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ, ಬಾಯ್ ಬಾಯ್. ಅಲ್ಲಿ ತನಕ ಎಲ್ಲರಿಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಗೊತ್ತಿರೋರಿಗೆಲ್ಲ ಶೇರ್ ಮಾಡಿರಿ.